ಯಾರು ಅಮಾವಾಸ್ಯೆ ಕತ್ತಲಿ ರಾತ್ರಿಯೊಳಗ ಒಬ್ಬನ ಹೋಗ್ತಾನ್ರಿ ಅಂದ್ರ ಅವ ಆ ಧೈರ್ಯವಂತಲ್ಲಂತ. ಏನ್ ಅಮಾವಾಸ್ಯೆ ಕತ್ತಲೈತ್ರಿ ಸ್ಮಶಾನದಾಗ ಒಬ್ಬನ ಹೋಗ್ತಾನಂದ್ರು ಅವ ಧೈರ್ಯವಲ್ಲ, ಧೈರ್ಯವಂತಲ್ಲ ಅಂತ. ಏನು ಪ್ರಸಂಗ ಬಂದ್ ಹತ್ತದ್ರ ಹತ್ತು ಮಂದಿಗೆ ಒಂದ ಟೈಮಿಗೆ ಹೊಡಿತಾನ ನೋಡ್ರಿ ಅಂದ್ರುನು ಅವ ಅಷ್ಟು ಧೈರ್ಯವಂತಲ್ಲಂತ. ನಿಜವಾದ ಧೈರ್ಯವಂತ ಅಂದ್ರೆ ಯಾರಿಗ ಅನ್ಬೇಕು ಅಂದ್ರ, ಯಾರು ಈ ಜೀವನದ ಜಾತ್ರೆಯಲ್ಲಿ ನನ್ನೊಂದಿಗೆ ಯಾರು ಬರುವುದಿಲ್ಲ, ನನ್ನ ಜೀವನದ ಕಷ್ಟ ಸೋಲುಗಳಿಗೆ ನಾನೊಬ್ಬನೇ ಏಕಾಂಗಿಯಾಗಿ ಹೋರಾಡಿ ಗೆದ್ದಬೇಕು ಗೆಲ್ಲಬೇಕನ್ನೋ ಭರವಸೆ ಇಟ್ಕೊಂತಾನಲ್ಲ ಅವ ಧೀರ. ಇದೊಂದು ಜೀವನ ಅನ್ನೋದೊಂದು ಯಾತ್ರೆ, ಇಲ್ಲಿ ಯಾರೂ ಸಹಾಯಕ್ಕಾಗಿ ಬರುವುದಿಲ್ಲ ನನಗೆ. Nobody helps me. ನನ್ನ ಸಹ ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ನನ್ನವರನ್ನುವರು. ನಿನ್ನ ಹತ್ರ ಇತ್ತು, ನೀ ದೂರಿಂದ ಸಂಬಂಧಿಕರಾದ್ರೂ ಬಹಳ ಅತಿ ಕ್ಲೋಸ್ ರೀ, ನಮ್ಮ ಕಸಿನ್ ಆಗ್ಬೇಕು ಅವ್ರಂತಾರ, ಇಲ್ಲ ಅಂದ್ರೆ ಕಸಿಲ್ ಆಗ್ಬೇಕಂತಾರ ಅಷ್ಟ ಅವ್ರು. ಇರ್ಲಿಲ್ಲ, ಯಾರೂ ಬರುದಿಲ್ಲ. ಸಾಹಸಿ ಅಂತ ಯಾರಿಗ ಅನ್ಬೇಕು ಅಂದ್ರ, ನಿನ್ನ ಜೀವನದ ಯಾತ್ರೆ ಪ್ರಾರಂಭ ಆದಾಗ ಕಷ್ಟಗಳು ಬರ್ತಾವ, ಸೋಲುಗಳು ಬರ್ತಾವ, ನೋವುಗಳು ಬರ್ತಾವ, ನಿಂದೆ ಬರ್ತೈತಿ, ಅಪಮಾನ ಬರ್ತೈತಿ, ಸೋಲಾಗ್ತದೆ, ಪ್ರಾಣ ಹೋಗುವ ಪ್ರಸಂಗ ಬಂದರೂ ಸಹಿತ ನನ್ನ ಜೊತೆಗೆ ಯಾರೂ ಇಲ್ಲ, ನನ್ನ ಬಾಳಿನ ಶಿಲ್ಪಿ ನಾನೇ, ನನಗ ನಾನೇ ಸಹಾಯ ಮಾಡ್ಕೋಬೇಕನ್ನುವ ಛಲ ಇಟ್ಕೊಂಡವ ಮಾತ್ರ ಸಾಹಸಿ ಈ ಜಗತ್ತಿನೊಳಗ. ಅವ ಧೈರ್ಯವಂತ. ಅದು ನಿರ್ಭಯದ ಬದುಕದು. ಅಂಥ ಬದುಕು ಕಟ್ಕೋಬೇಕಲ್ಲ ಮನುಷ್ಯ. ಹೆಣಿ ತಂದ್ಲಂತ ಗಂಡಕ್, ನನ್ನಷ್ಟು ಧೈರ್ಯ ನಿಮಗಿಲ್ರಿ ಅಂದ್ಲಕ್ಕಿ. ಅವ ಗಂಡಂದ, ಅಲ್ಲ ನಾ ಎಂತಿಂತವ್ರಿಗೆ ಕುಸ್ತಿಯಾಗ ಹೋಗೋದೀನಿ ನಿಂದ್ಯಾನು ಅಂದವ, ಆದ್ರೂ ನನ್ನಷ್ಟು ಧೈರ್ಯ ನಿಮಗಿಲ್ಲ ಅಂದ್ಲಕ್ಕಿ. ಅವ ಗಂಡಂದ, ಅದೇ ಹೆಂಗಂದ. ಈಗ ನೋಡ್ರಿ, ನೀವು ಫಸ್ಟ್ ಕನ್ಯಾ ನೋಡಕ್ ನಮ್ಮ ಮನೆಗೆ ಬಂದಿದ್ರಿ, ಹತ್ತು ಮಂದಿ ಬಂದಿರಿ ನೀವು ನೋಡಕ್. ಆಮೇಲೆ ಎಂಗೇಜ್ಮೆಂಟಿಗೆ ನೂರು ಮಂದಿ ಬಂದ್ರಿ, ಲಗ್ನಕ್ಕೆ ಸಾವಿರ ಮಂದಿ ಬಂದ್ರಿ. ನಾ ನೋಡು ನಿಮ್ಮ ಮನೆಗೆ ಬರಾಗ ಹೆಂಗ್ ಒಬ್ಬಕ್ಕಿನೇ ಬಂದಿನಿ, ನಾ ಧೈರ್ಯವಂತ, ನೀವು ಧೈರ್ಯವಂತ. ಒಬ್ಬಕ್ಕಿನೇ ಬಂದಕ್ಕೆ ಎಲ್ಲರನ್ನು ಬಿಟ್ಟು ಬದುಕ್ತಾಳಲ್ಲ, ಆಕಿ ಧೈರ್ಯವಂತೆ. ಧೈರ್ಯ ಬೇಕಲ್ಲ ಮನುಷ್ಯ. ಒಂದೇ ಕಲಿಯುವುದು ಮಂತ್ರ ಅಂದ್ರೆ ಇದೆ, ಸರ್ವ ವಸ್ತು ಭಯಾನ್ವಿತಂ ಭುವಿ ವೈರಾಗ್ಯಮೇವ ಅಭಯಂ ಅಷ್ಟೆ. ಈ ಭೂಮಿಯ ಮೇಲಿರುವ ಎಲ್ಲ ವಸ್ತುಗಳು ಭಯದ ನೆರಳೊಳಗ ಬದುಕ್ತಾವ, ಒಂದಕ್ಕ ಭಯ ಇಲ್ಲ. ಯಾವುದು ಅಂದ್ರ ವೈರಾಗ್ಯ. ಯಾವುದು ನಂದು ನಾನು ಅಂತೀನಿ, ಅದು ಒಂದ್ ದಿವ್ಸ ನಂದು ಇಲ್ಲಾರ್ದಂಗ ಆಗ್ತೈತಿ ಅನ್ನುವ ಸತ್ಯ ಅರ್ಥಕೊಂಡು ಬದುಕ್ತಾನಲ್ಲ, ಅದು ನಿರ್ಭಯದ ಬದುಕು. ಒಂದ ಕಲಿಯುವುದು, ಏನು ಕಲಿಯುವುದು ಅಂದ್ರ ಒಂದು ಅಕ್ಸೆಪ್ಟಿಂಗ್, ಅದನ್ನು ಒಪ್ಕೊಳ್ಳೋದು. ಎರಡನೇದ್ದು ಬಂದಿದ್ದು ಬರಲಿ, ಭಗವಂತ ನಿನ್ನ ದಯೆ ಇರಲಿ, ಇದು ಕಲಿಬೇಕು ಮನುಷ್ಯ. ಇದು ಮಂತ್ರ. ಬೆಳಿಗ್ಗೆ ಎದ್ದು ಏನು ಫೋಟೋದ ಮುಂದೆ ಕೈ ಮುಗಿದು ಜಪ ಮಾಡೋದಲ್ಲ, ಜಪ ಏನು ಮಾಡೋದು ಅಂದ್ರೆ ಇದ, ಬಂದಿದ್ದು ಬರಲಿ, ಭಗವಂತ ನಿನ್ನ ದಯವೊಂದಿರಲಿ, ಇದು ಒಂದೇ ಕಲಿಯುದು, ಇದೇ ಮಂತ್ರ ಇದು. ಇದು ನೀವು ಎಷ್ಟು ಸಾವಿರ ಜಪ ಮಾಡ್ತೀರಿ ಅಷ್ಟು ಚಲೋ ಆಗ್ತೈತೆ ಅಷ್ಟೆ.
ಭಗವಂತನ ಮ್ಯಾಲ ಭಾರ ಹಾಕಿ ಬದುಕುವುದು ಇದು ಎರಡನೇದಿದು. ಎಷ್ಟು ಮಾಡ್ಲಿಕ್ಕೆ ಸಾಧ್ಯದ? ನನ್ನ ಬುದ್ಧಿ ಶಕ್ತಿಯ ಬುದ್ಧಿಯ ಶಕ್ತಿ ಅಲ್ಪ ಐತಿ, ನನ್ನ ದೇಹದ ಶಕ್ತಿ ಅಲ್ಪ ಐತಿ, ನನ್ನ ಕಲ್ಪನಾ ಶಕ್ತಿ ಅಲ್ಪ ಐತಿ, ನನ್ನಲ್ಲಿರುವ ಸಂಪತ್ತು ಸ್ವಲ್ಪ ಐತಿ. ಭಗವಂತನೇ, ನನ್ನ ಕಡೆಯಿಂದ ಈಸದಾದಾಗ ನಿನ್ನ ಮ್ಯಾಲ ಭರವಸೆ ಇಟ್ಟು ನಿನ್ನ ಉಡಿಯೊಳಗೆ ನನ್ನ ಬದುಕು ಹಾಕಿ ಬದುಕ್ತೀನಪ್ಪ, ನಿನ್ನ ಪಾದಕ್ಕೆ ನನ್ನ ಬದುಕು ಹಾಕಿ ಬದುಕ್ತೀನಿ ಅನ್ನೋದೈತೆಲ್ಲ, ಅದು ಕಲಿಯೋದು. ಏನು ನನ್ನಿಂದ ನೀಗದಾದಾಗ ಭಗವಂತನೇ ನಿನ್ನ ಪಾದಕ್ಕೆ ಹಾಕಿ ಬದುಕ್ತೀನಪ್ಪ ನಾನು. ನಮ್ಮಲ್ಲಿ ಅಥಣಿ ಶಿವಯೋಗಿಗಳಂತಿದ್ರು ಗುರುಗಳು, ಬಹಳ ದೊಡ್ಡ ತಪಸ್ವಿಗಳು. ಅವರೆಂದೂ ದುಡ್ಡು ಸಹಿತ ಮುಟ್ತಿದ್ದಿಲ್ಲ ಗುರುಗಳು. ಅವರು ಮಠಕ್ಕೆ ಒಬ್ಬರು ಮರಿದೇವರನ್ನು ಮಾಡಿದ್ರು. ಅವರು ಸಿದ್ಧಲಿಂಗ ಸ್ವಾಮಿಗಳಂತ ಅವ್ರ ಹೆಸರು. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಮಠದಾಗ ಎದ್ದು ಆ ಕಡೆ ಈ ಕಡೆ ಅಡ್ಡಾಡಕತ್ತಾರ ಅವ್ರ ಗುರುಗಳು. ಅಡ್ಡಾಡಕತ್ತ ಕೂಡ್ಲೇರೆ ಅವರು ಅಥಣಿ ಶಿವಯೋಗಿಗಳು ಎದ್ದು ಸಣ್ಣ ಸ್ವಾಮಿಗಳಿಗೆ ನೋಡಿದ್ರು, ಯಾಕೆ ಅಡ್ಡಾಡಕತ್ತಿರಲ್ಲ ಆ ಕಡೆ ಈ ಕಡೆ ಅಂತ. ಅವಾಗ ಅವ್ರಂದ್ರು, ಅಲ್ರಪ್ಪ ನೀವೇನ್ ದುಡ್ಡು ತೊಗೊಳೋದಲ್ಲ ಏನು ತಗೊಳ್ಳೋದಲ್ಲ, ಒಳಗ್ ಪೂಜಾ ಮಾಡ್ಕೊಂಡ್ ಕುಂತ್ರಿ, ಮಠ ನಡಿಬೇಕಲ್ಲ, ನಾಳೆ ಮಂದಿ ಬರ್ತಾರ, ಭಕ್ತರು ಬರ್ತಾರ, ದಾಸೋಗ ಐತಿ, ಎಣ್ಣಿಲ್ಲ ಬ್ಯಾಳಿಲ್ಲ ಅಕ್ಕಿಲ್ಲ, ಮಠ ನಡೆಸ್ಬೇಕಲ್ಲ ಅಂದ್ರ ಅವ್ರು. ಅವಾಗ ಅಥಣಿ ಶಿವಯೋಗಿಗಳು ಚಲೋ ಮಾತು ಹೇಳಿದ್ರಂತ, ನೋಡಪ್ಪ ಮಠ ಮನಿ ನಿನ್ನ ನೀನ ನಡೆಸ್ತಿ ಅಂತ ನಿನ್ನ ತಲೆಯಾಗಿದ್ರ, ನೀನ ನಡೆಸ್ತಿ ಅಂತ ನಿನ್ನ ತಲೆಯಾಗಿದ್ರ ಅಡ್ಡಾಡು, ಇದನ್ನೆಲ್ಲ ಅಪ್ಪ ಭಗವಂತ ಬಸವಣ್ಣ ನಡೆಸ್ತಾನಂದ್ರೆ ಸುಮ್ಮ ಒಕ್ಕ ಹೋಗಿ ತಾನ ಬರ್ತೈತಿ ನಾಳೆ ಅಂದ್ರ. ಇದು ಬದುಕು ಅಷ್ಟೆ. ನಮ್ಮದೆಲ್ಲ ಹೆಂಗಂದ್ರ ಬದುಕ, ನಾನು ಆಗಾಗ ಹೇಳ್ತಿರ್ತೀನಿ ಇದನ್ನು, ನಮ್ಮೆಲ್ಲರ ಬದುಕು ಹೆಂಗಂದ್ರ, ಈಗ ಹಳ್ಳ್ಯಾಗ ಚಕ್ಡಿ ಹೊಡ್ಕೊಂಡು ಬರ್ತಿರ್ತಾರ ನೋಡ್ರಿ, ಚಕ್ಡಿ ತಗೊಂಡು ಬರುದಿಲ್ಲ, ಚಕ್ಡಿ ತಗೊಂಡು ಬರಾಗ ಅವು ಹೊಲದಿಂದ ಆ ಚಕ್ಡಿ ಬುಡ್ಕೊಂಡ್ ನಾಯಿ ಬರ್ತಿರ್ತೈತಿ, ಎತ್ತ ಆರಾಮ್ ಓಡ್ತಿರ್ತಾವ, ಬುಡ್ಕಿ ನಾಯಿ ತೇಗ್ತಿರ್ತೈತಿ ಭಾಳ. ಅದು ಮನಿಗೆ ಬಂದು ಕುಂತಿರ್ತೈತಿ ನೋಡ್ರಿ, ಕುಂತ ಕೂಡ್ಲೇನೆ ಆಕಳು ಕೇಳ್ತಂತ, ಏನೋ ದೋಸ್ತ ಎಷ್ಟು ತೇಕಕತ್ತಿಯಲ್ಲ ಅಕ್ಕ, ಹಾ ಕಾಣ್ಲಿಲ್ಲ ನಿನ್ ಕಣ್ಣು, ಬರಾಗ ಬಂಡಿ ಹೊತ್ಕೊಂಡು ಬಂದಿದ್ದೆ ಅಂತದ ನಾಯಿ, ಬರಾಕ್ ಗೊತ್ತಿಲ್ಲ ಬಂಡಿ ಹೊತ್ಕೊಂಡು ಬಂದಿದ್ದೆ ಅಂತ. ಹೊತ್ತವ್ರು ಬೇರೆ, ಕಲ್ಪನಾ ಮಾಡಿಕೊಂಡಿದ್ದಿದು ಅಷ್ಟೇ. ಹಂಗ ಮನಿ ನಡೆಸ್ತೀವಂತ ನಿಮ್ಮ ತಲೆಯಾಗ, ಮಠ ನಡೆಸ್ತೀವಂತ ನಮ್ಮ ತಲೆಯಾಗ, ಹೊತ್ತವ ಅವ ಅದಾನ, ನಾವು ಹೊತ್ತಿಲ್ಲ, ಬರೇ ತಲೆಯಾಗ ತೊಗೊಂಡಿವಿ, ನಮ್ಮದು ನಿಮ್ಮದು ಅಷ್ಟೇ, ಬಂಡಿ ಬುಡುಕಿ ನಾಯಿ ಇದ್ದಂಗ ಅಷ್ಟ ತೇಕದ ತೇಕತ್ತಿ. ಹೊತ್ತವ ಬೇರೆ ಅದಾನ, ಆದ್ರೆ ನಮ್ಮ ಭ್ರಮದೊಳಗೆ ನಾವು ಹೊತ್ತೀವಂತ ಕಲ್ಪನಾ ಮಾಡೀವಿ ಅಷ್ಟೇ. ಹೇಳ್ತಾನ ಮನಿ ಕಟ್ಸಿನ್ರಿ ಭಾರಿ ಅಂತಾನ, ಏ ಎಲ್ಲ ಊರ್ ಮುಂದೆಲ್ಲ ಹೇಳ್ಕೊಂತ ಅಡ್ಡಾಡ್ದ ಭಾರಿ ಮನಿ ಕಟ್ಸಿನ್, ಕಟ್ಸಿ ಖರೆಯಪ್ಪ, ಮನಿ ನೀ ಕಟ್ಟಿಸಿ ಮಣ್ಣು ತಯಾರು ಮಾಡ್ದವ ಯಾರು, ಕಲ್ಲು ತಯಾರು ಮಾಡ್ದವ ಯಾರು, ನೀರು ತಯಾರು ಮಾಡ್ದವ ಯಾರು? ಅವನೇ ತಯಾರು ಮಾಡಿದ್ದಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಕಟ್ಟಿಸ್ತಿದ್ದೆಪ್ಪ, ಇದೆಲ್ಲ ಅವನಿಂದ ನಿರ್ಮಾಣ ಆಗೈತಿ ಅಂತ ಅವನ ಮ್ಯಾಲ ಹಾಕಿ ಬದುಕುದೈತಲ್ಲ, ಇದಕ್ಕೆ ಈಶ್ವರ ಪ್ರಣಿಧಾನ ಅಂತ ಕರೀತಾರೆ.
ಈಶ್ವರ ಪ್ರಣಿಧಾನ. ದಾನ ಅಂದ್ರ ಸುಮ್ಮನ ಇಡೋದು, ನಿಧಾನ ಅಂದ್ರ ಸಾವಕಾಶವಾಗಿಡೋದು, ಪ್ರಣಿಧಾನ ಅಂದ್ರ ನಾ ಅನ್ನೋದು ಮರೆತು ಎಲ್ಲವನ್ನ ಅವನ ಪಾದಕ್ಕೆ ಹಾಕುದು, ನಂದು ಅನ್ನೋದು ಏನೂ ಉಳಿಸೋದಿಲ್ಲ ಅಲ್ಲಿ. ಅಂಥ ಒಂದು ದಿವ್ಯ ಶಕ್ತಿ ಈ ಜಗತ್ತಿನೊಳಗೈತಿ, ಅದು ನಮ್ಮನ್ನೆಲ್ಲ ಕಾಪಾಡ್ತೈತಿ ಅನ್ನುವ ಭರವಸೆ ಇಟ್ಟು ಬದುಕುದು ಮನುಷ್ಯ. ಎಲ್ಲ ಅವ ನಡೆಸ್ತಾನಪ್ಪ, ಹೌದಲ್ಲ? ಇದನ್ನೆಲ್ಲ ಅನ್ನವನ್ನು ನಿರ್ಮಿಸಿದ ತಾತ, ಗಾಳಿ ಬೆಳಕುಗಳನ್ನ ನಿರ್ಮಿಸಿದ ತಾತ, ಈ ನಿಸರ್ಗವನ್ನ ನಿರ್ಮಿಸಿದ ತಾತ, ಇದೆಲ್ಲವನ್ನ ನಿರ್ಮಿಸಿದ ಭಗವಂತನಿಗೆ ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಏನೊಂದು ದೊಡ್ಡ ಬಳ್ಳಿನ ನಿರ್ಮಿಸಿದಂಥ ವ್ಯಕ್ತಿಗೆ ಆ ಬಳ್ಳಿಗೊಂದು ಸಣ್ಣ ಮೆಕ್ಕಿಕಾಯಿ ಭಾರ ಆಗ್ತೈತೆ ಭಗವಂತನೇ? ಇಲ್ಲ. ಇದೆಲ್ಲ ಎರಡನೇದು ಅಂದ್ರೆ ಅವನ ಪಾದಕ್ಕೆ ಅರ್ಪಿಸಿ ಬದುಕುವುದು, ಅದು ಕಲಿಬೇಕು ಮನುಷ್ಯ.